ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು KAS Prelims ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಯಾರಿ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಪ್ರಮುಖ ಲಾಸ್ಟ್ ಮೂಮೆಂಟ್, ಕೊನೆ ಕ್ಷಣದ ಒಂದು ರಿವಿಷನ್ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಟಾಪ್ ಐವತ್ತು ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಓಕೆ, ಟಾಪ್ ಐವತ್ತು ಪ್ರಶ್ನೆಗಳನ್ನ ನೋಡೋಣ. KAS Prelims ಯಾರ್ಯಾರು ಬರೀತಾ ಇದ್ರೆ ಮಿನಿಮಮ್ ಇಷ್ಟು ಬೇಸಿಕ್ ಪ್ರಶ್ನೆಗಳು ನಿಮಗೆ ಗೊತ್ತಿರಲೇಬೇಕು. ಮೊದಲ ಪ್ರಶ್ನೆ, ಕರ್ನಾಟಕದ ವಿಸ್ತೀರ್ಣ ಎಷ್ಟು? ಓಕೆ, ಇದರ ಉತ್ತರ ಗಮನಿಸಿ, ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ್ ಕಿಲೋಮೀಟರ್ ನಮ್ಮ ಕರ್ನಾಟಕ ರಾಜ್ಯದ ವಿಸ್ತೀರ್ಣ ಆಗಿದೆ. ಆಮೇಲೆ ಭಾರತದ ಆರನೇ ದೊಡ್ಡ ರಾಜ್ಯವಾಗಿದೆ. ಎರಡನೇ ಪ್ರಶ್ನೆ ಗಮನಿಸಿ, ಕೃಷ್ಣ ದೇವರಾಯನನ್ನ ಒಬ್ಬ ಘನವಂತ ಅರಸು, ಭಾರಿ ನ್ಯಾಯಶೀಲ ಮನುಷ್ಯ ಅಂತ ಹೇಳಿದಂತಹ ಪ್ರವಾಸಿಗ ಯಾರು? ನೋಡಿ, ಇದೇ ರೀತಿ ಪರೀಕ್ಷೆಯಲ್ಲಿ ಪ್ರಶ್ನೆ ಬರುತ್ತೆ. ಇದರ ಉತ್ತರ ಪೋರ್ಚುಗೀಸ್ ಪ್ರವಾಸಿಯಾಗಿದ್ದಂತಹ ಡೊಮಿಂಗೋ ಪಾಯಶ್ ಕೃಷ್ಣ ದೇವರಾಯನನ್ನ ನೀನೊಬ್ಬ ಘನವಂತ ಅರಸು, ಭಾರಿ ನ್ಯಾಯಶೀಲ ಮನುಷ್ಯ ಅಂತ ಕೊಂಡಾಡಿದ್ದ, ಬರೆದಿದ್ದ. ಕೃಷ್ಣ ದೇವರಾಯ ಬರೆದಿರುವಂತಹ ಆಮುಕ್ತ ಮಾಲ್ಯದ ಕೃತಿ ಯಾವ ಭಾಷೆಯಲ್ಲಿದೆ? ನೋಡಿ, KAS exam ಯಾರ್ಯಾರು ಬರೀತಾ ಇದ್ದಾರಾ, ಆಲ್ಮೋಸ್ಟ್ ಕರ್ನಾಟಕ ಹಿಸ್ಟ್ರಿ ನಿಮಗೆಲ್ಲ ಪರ್ಫೆಕ್ಟ್ ಇರಬೇಕು. ಇಂಡಿಯನ್ ಹಿಸ್ಟ್ರಿಗಿಂತ ಕರ್ನಾಟಕ ಹಿಸ್ಟ್ರಿ ಮೇಲೆ ಜಾಸ್ತಿ ಫೋಕಸ್ ಮಾಡಿ. ಸೂರ್ಯನಾಥ್ ಕಾಮತ್ ಅಂತ ಬುಕ್ ಇದೆ, ವೆರಿ ಇಂಪಾರ್ಟೆಂಟ್. ಕರ್ನಾಟಕ ಹಿಸ್ಟ್ರಿ ಮೇಲೆ ಸೂರ್ಯನಾಥ್ ಕಾಮತ್ ಪುಸ್ತಕವನ್ನು ಯಾರ್ಯಾರು ಓದ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಪ್ರಶ್ನೆಗಳು ಬಂದೇ ಬರುತ್ತೆ. ಇದರ ಉತ್ತರ ತೆಲುಗು, ತೆಲುಗುವಲ್ಲಿದೆ ಆಮುಕ್ತ ಮಾಲ್ಯದ. ಕರ್ನಾಟಕ ರಾಜ್ಯದ ಉದ್ದಗಲ ಎಷ್ಟು? ಓಕೆ, ತುಂಬಾ ಬೇಸಿಕ್ ಆಗಿರುವಂತಹ ಪ್ರಶ್ನೆಗಳು. ಉತ್ತರದಿಂದ ದಕ್ಷಿಣಕ್ಕೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಉದ್ದವಾಗಿದೆ. ಪೂರ್ವದಿಂದ ಪಶ್ಚಿಮಕ್ಕೆ ಸುಮಾರು ನಾಲ್ಕುನೂರು ಕಿಲೋಮೀಟರ್ಗಳಷ್ಟು ನಮ್ಮ ಕರ್ನಾಟಕ ರಾಜ್ಯ, ಕನ್ನಡ ನಾಡು ವ್ಯಾಪಿಸಿದೆ. ಡೈನಮೋವಿನಂತೆ ಮೆದುಳುಳ್ಳ ಅವರ ತಲೆ ಸದಾ ಸಾರ್ವಜನಿಕ ಹಿತದ ಬಗ್ಗೆ ಅವಿಶ್ರಾಂತವಾಗಿ ಶ್ರಮಿಸ್ತಾ ಇತ್ತು ಅಂತ ಬ್ರಿಟಿಷ್ ಲೇಖಕರೊಬ್ಬರು ಯಾರ ಬಗ್ಗೆ ಹೇಳಿದ್ದಾರೆ? ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿ ಕೇಳ್ತಾರೆ. ಯಾರು ಇದೇ first time K A S exam ಬರೀತಾ ಇದ್ದೀರಾ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಓದ್ಕೊಳ್ಳಿ, ಗಮನಿಸಿ. ಪ್ರಶ್ನೆಯನ್ನ ಇದೇ ರೀತಿ ಕೇಳ್ತಾರೆ, ಯಾರು ಹೇಳಿದ್ದಾರೆ ಅಂತ ಹೇಳಿಕೆಗಳನ್ನಂತ. ಇದರ ಉತ್ತರ ದಿವಾನ್ ರಂಗಾಚ ರಂಗಾಚಾರ್ಲು. ಇವರು ಡೈನಮೋವಿನಂತೆ ಮೆದುಳುಳ್ಳ ಇವರ ತಲೆ ಸದಾ ಸಾರ್ವಜನಿಕ ಹಿತದ ಬಗ್ಗೆ ಅವಿಶ್ರಾಂತವಾಗಿ ಶ್ರಮಿಸ್ತಾ ಇತ್ತು ಅಂತ ಬ್ರಿಟಿಷ್ ಲೇಖಕರೊಬ್ಬರು ರಂಗಾಚಾರ್ಲು ಅವರ ಬಗ್ಗೆ ಕೊಂಡಾಡಿದ್ದಾರೆ. ಕರ್ನಾಟಕವು ಯಾವ ರಾಜ್ಯಗಳಿಂದ ಸುತ್ತುವರೆದಿದೆ? ಇದರ ಉತ್ತರ ನೋಡಿ, ರಾಜ್ಯದ ಉತ್ತರ ಮತ್ತು ವಾಯುವ್ಯಕ್ಕೆ ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳಿಂದ ಕರ್ನಾಟಕ ಸುತ್ತುವರೆದಿದೆ. ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ, ದಕ್ಷಿಣ ಭಾಗದಲ್ಲಿ ಕೇರಳ ಮತ್ತು ತಮಿಳುನಾಡು, ಪೂರ್ವದಲ್ಲಿ ಆಂಧ್ರ ಪ್ರದೇಶದಿಂದ ಸುತ್ತುವರೆದಿದೆ, ಈಶಾನ್ಯದಲ್ಲಿ ತೆಲಂಗಾಣ ರಾಜ್ಯದಿಂದ ಸುತ್ತುವರೆದಿದೆ. ನೋಡಿ, ಪರೀಕ್ಷೆಯಲ್ಲಿ ಜಿಲ್ಲಾವಾರು ಕೇಳಬಹುದು. ಕರ್ನಾಟಕಕ್ಕೆ ಹೊಂದಿಕೊಂಡಂತೆ ಈ ದಕ್ಷಿಣ ಭಾಗದಲ್ಲಿರುವ ಅಥವಾ ಕೇರಳ ಜಿಲ್ಲೆಯ ಓಕೆ ಕೇರಳ ರಾಜ್ಯದ ಎಷ್ಟು ಜಿಲ್ಲೆಗಳು ಕರ್ನಾಟಕಕ್ಕೆ ಹೊಂದಿಕೊಂಡಿವೆ ಅಥವಾ ತಮಿಳುನಾಡಿನ ಎಷ್ಟು ಜಿಲ್ಲೆಗಳು ಕರ್ನಾಟಕಕ್ಕೆ ಹೊಂದಿಕೊಂಡಿವೆ, ಇವುಗಳನ್ನೆಲ್ಲ ನೀವು ಎಕ್ಸ್ಟ್ರಾ ಪಾಯಿಂಟ್ಗಳನ್ನು ಗಮನಿಸಬೇಕು. ಎರಡ್ ಸಾವಿರದ ಇಪ್ಪತ್ತ ಮೂರಲ್ಲಿ ನಡೆದಿರುವಂತಹ ಪರೀಕ್ಷೆಯಲ್ಲಿ ಇಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕರ್ನಾಟಕ ರಾಜ್ಯದ ಮೂರು ಪ್ರಮುಖ ಭೌಗೋಳಿಕ ವಲಯಗಳು ಯಾವುದು? ಓಕೆ, ಮೂರು ಪ್ರಮುಖ ಭೌಗೋಳಿಕ ವಲಯಗಳು ಯಾವುದಂದ್ರೆ ಪಶ್ಚಿಮ ಕರಾವಳಿ ಪ್ರದೇಶ, ಪಶ್ಚಿಮ ಘಟ್ಟಗಳ ಪ್ರದೇಶ ಅಥವಾ ಮಲೆನಾಡು ಪ್ರದೇಶ, ಬಯಲು ಸೀಮೆ ಅಥವಾ ಪೂರ್ವದ ಮೈದಾನ ಪ್ರದೇಶ. ನೋಡಿ, ಪಶ್ಚಿಮ ಕರಾವಳಿ ಪ್ರದೇಶ ಅಂದ್ರೆ ಕರ್ನಾಟಕಕ್ಕೆ ಏಕೈಕ ಕರಾವಳಿ ಇರೋದು ಅದು ಪಶ್ಚಿಮಕ್ಕೆ ಮಾತ್ರ, ಪೂರ್ವಕ್ಕೆ ಇಲ್ಲ, ಗಮನಿಸಿ. ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರ ಹೆಸರುಗಳನ್ನ ಗೆಜೆಟ್ನಲ್ಲಿ ಪ್ರಕಟಿಸುವ ಪರಿಪಾಠ ಆರಂಭಿಸಿದ ದಿವಾನರು ಯಾರು? Very important. ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರ ಹೆಸರುಗಳನ್ನ ಗೆಜೆಟ್ನಲ್ಲಿ ಪ್ರಕಟಿಸುವಂತಹ ಪರಿಪಾಠವನ್ನ, ಪ್ರಾಕ್ಟೀಸ್ ಅನ್ನ ಆರಂಭಿಸಿದಂತಹ ದಿವಾನ್ರು ಯಾರಂದ್ರೆ ಕೆ ಶೇಷಾದ್ರಿ ಅಯ್ಯರ್ ಅವರು. Very important. ಕರ್ನಾಟಕದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ಎಷ್ಟು ಕಂದಾಯ ವಿಭಾಗಗಳಿವೆ? ಕರ್ನಾಟಕದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ಎಷ್ಟು ಕಂದಾಯ ವಿಭಾಗಗಳಿವೆ? ಇದರ ಉತ್ತರ ನಾಲ್ಕು ವಿಭಾಗಗಳಿವೆ. ಯಾವುದಂದ್ರೆ ಬೆಂಗಳೂರು, ಮೈಸೂರು, ಕಲಬುರಗಿ ಮತ್ತು ಬೆಳಗಾವಿ. ಕರ್ನಾಟಕದಲ್ಲಿ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತ್ ಮೂರರಂತೆ ಎಷ್ಟು ಪಂಚಾಯಿತಿಗಳಿವೆ? ಇದು ಹತ್ತನೇ ಪ್ರಶ್ನೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ. ಇದು ಸರಣಿ ನಂಬರ್ ಒನ್. ಈ ಸರಣಿ ನಂಬರ್ ಒನ್ ರಲ್ಲಿ ಇದು ಹತ್ತನೇ ಪ್ರಶ್ನೆ. ನಾಳೆ ಎರಡನೇ ವಿಡಿಯೋ ಕೂಡ ಬರುತ್ತೆ. ಕೆ ಎಸ್ ಪ್ರಿಲಿಮ್ಸ್ ಬರುವವರು ಕೂಡ ನಾವು ವಿಡಿಯೋಗಳನ್ನ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ಪ್ರಶ್ನೆಗಳನ್ನ ಕೊಡ್ತಾ ಇರ್ತೇವೆ. ಇದರ ಉತ್ತರ ಒಟ್ಟು ಮೂವತ್ತೊಂದು ಜಿಲ್ಲಾ ಪಂಚಾಯಿತಿಗಳಿವೆ, ಎರಡ್ನೂರ ಮೂವತ್ತೆಂಟು ತಾಲೂಕು ಪಂಚಾಯಿತಿಗಳಿವೆ, ಐದು ಸಾವಿರದ ಒಂಬೈನೂರ ಐವತ್ನಾಲ್ಕು ಗ್ರಾಮ ಪಂಚಾಯಿತಿಗಳು ಇವೆ. ಕ್ವಶನ್ ನಂಬರ್ ಹನ್ನೊಂದು, ಕರ್ನಾಟಕದಲ್ಲಿ ಆರ್ಥಿಕ ಸಮೀಕ್ಷೆಯನ್ನ ಸಿದ್ಧಪಡಿಸುವವರು ಯಾರು? Very important. Okay, ಆರ್ಥಿಕ ಸಮೀಕ್ಷೆ ಹಾಗೂ ಬಜೆಟ್, ಕರ್ನಾಟಕ ಬಜೆಟ್ ಈ ಮುಂಬರುವಂತಹ ಕೆ ಎಸ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟು ಆಲ್ವೇಸ್. ಓಕೆ, ಬಜೆಟ್ ಮತ್ತು ಎಕನಾಮಿಕ್ ಸರ್ವೆ ಆಲ್ವೇಸ್ ಇಂಪಾರ್ಟೆಂಟು. ಯೋಜನೆ, ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯು ಆರ್ಥಿಕ ಸಮೀಕ್ಷೆಯನ್ನ ಕರ್ನಾಟಕದಲ್ಲಿ ಸಿದ್ಧಪಡಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಕರ್ನಾಟಕದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಎಷ್ಟಿತ್ತು? ಓಕೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಎಷ್ಟಿತ್ತು ಕರ್ನಾಟಕದಲ್ಲಿ? Point six four four. ಈ ಡೇಟಾಗಳನ್ನು ನೆನಪಿಟ್ಕೋಬೇಕು, ಡೇಟಾಗಳು ತುಂಬಾ ಇಂಪಾರ್ಟೆಂಟು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದ ತಲಾ ಆದಾಯ ಎಷ್ಟಿತ್ತು? ನೋಡಿ, ವೆರಿ ಇಂಪಾರ್ಟೆಂಟ್. ಈಗಾಗಲೇ ಇದರ ಮೇಲೆ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಕರ್ನಾಟಕ ರಾಜ್ಯದ ತಲಾ ಆದಾಯ ಎಷ್ಟಿದೆ ಅಂತ. ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಆಗಸ್ಟ್ ಮಾಸಪತ್ರಿಕೆ ಖರೀದಿ ಮಾಡಿದವರಿಗೆ ಮಾರ್ಕೆಟ್ ಅಲ್ಲಿ ಎಕಾನಮಿಕ್ ಸರ್ವೆ ಮತ್ತು ಕೇಂದ್ರದ ಬಜೆಟ್ ಉಚಿತವಾಗಿ ಲಭ್ಯ ಇರುತ್ತೆ. ಯಾರಿಗಾದ್ರೂ ನಿಮ್ಮ ಬುಕ್ ಸ್ಟೋರ್ ಅಲ್ಲಿ ಸಿಗಲಿಲ್ಲ ಅಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ, ಪೋಸ್ಟ್ ಮೂಲಕನೂ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಇದರ ಉತ್ತರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದ ತಲಾ ಆದಾಯ ಎಷ್ಟಿದೆ ಅಂದ್ರೆ ಸುಮಾರು ಮೂರು ಲಕ್ಷದ ಮೂವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ರೂಪಾಯಿಗಳು. ರಾಷ್ಟ್ರೀಯ ತಲಾ ಆದಾಯ ಒಂದು ಲಕ್ಷದ ಎಂಬತ್ತೈದು ಸಾವಿರದ ಎಂಟುನೂರ ಐವತ್ನಾಲ್ಕು ರೂಪಾಯಿ ಇದ್ರೆ ಇದಕ್ಕಿಂತ ಹೆಚ್ಚಿಗೆ ಶೇಕಡ ಎಪ್ಪತ್ತೊಂಬತ್ತರಷ್ಟು ಹೆಚ್ಚು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬನ ತಲಾ ಆದಾಯ ಇದೆ. ಕ್ವಶನ್ ನಂಬರ್ ಹದಿನಾಲ್ಕು, ಜಗತ್ತಿನ ಇತಿಹಾಸದಲ್ಲಿ ಬಹುಶಃ ಇದಕ್ಕೂ ಮೊದಲು ಇಂತಹ ಧ್ವಂಸ ಕೃತ್ಯ ಇಷ್ಟು ಶೀಘ್ರಾವಧಿಯಲ್ಲಿ ಇಂಥ ಸುಂದರ ನಗರದ ಮೇಲೆ ನಡೆದಿರಲಿಕ್ಕಿಲ್ಲ ಅಂತ ಹೇಳಿದವರು ಯಾರು? ನೋಡಿ, ಪರೀಕ್ಷೆಯಲ್ಲಿ ಹಿಂಗೆ ಕೇಳ್ತಾರೆ, ವೆರಿ ಇಂಪಾರ್ಟೆಂಟ್. ಓಕೆ, ಇದರ ಉತ್ತರ ನೋಡಿ, ರಾಬರ್ಟ್ ಸೂಯಲ್ ಅನ್ನೋನು ಜಗತ್ತಿನ ಇತಿಹಾಸದಲ್ಲಿ ಬಹುಶಃ ಇದಕ್ಕೂ ಮೊದಲು ಇಂತಹ ಧ್ವಂಸ ಕೃತ್ಯ ಇಷ್ಟು ಶೀಘ್ರಾವಧಿಯಲ್ಲಿ ಇಂತಹ ಸುಂದರ ನಗರ ಹಂಪೆಯ ಮೇಲೆ ನಡೆದಿರಲಿಕ್ಕಿಲ್ಲ ಅಂತ ಹೇಳಿದ್ದ ಯಾರು? ರಾಬರ್ಟ್ ಸುಯಲ್. ಮುಂದಿನ ಹದಿನೈದನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದ ಆಂತರಿಕ ಉತ್ಪನ್ನದಲ್ಲಿ ಸೇವಾ ವಲಯದ ಪಾಲು ಎಷ್ಟಿದೆ? ಸರ್ವಿಸ್ ಸೆಕ್ಟರ್ನ ಒಂದು ಪಾಲು ಎಷ್ಟಿದೆ ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಬರಬಹುದು. ಅರವತ್ತೇಳು ಪ್ರತಿಶತ ಸರ್ವಿಸ್ ಸೆಕ್ಟರ್ದೊಂದು ಪಾಲಿದೆ, ಕೈಗಾರಿಕೆದು ಇಪ್ಪತ್ತು ಪ್ರತಿಶತ, ಕೃಷಿದು ಹದಿಮೂರು ಪ್ರತಿಶತ. Very important. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹದಿನಾರನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಬೆಂಗಳೂರು ನಗರದ ಒಟ್ಟು ಆಂತರಿಕ ಉತ್ಪನ್ನ ಎಷ್ಟು? ಓಕೆ, ಜಿ ಡಿ ಪಿ ಎಷ್ಟು ಅಂತ ಕೇಳಾಗ್ತಾ ಇದೆ ಬೆಂಗಳೂರುದು. ಎಂಟು ಲಕ್ಷದ ಐವತ್ತೊಂಬತ್ತು ಸಾವಿರದ ನೂರ ಐವತ್ನಾಲ್ಕು ಕೋಟಿ ರೂಪಾಯಿಗಳು. ಆಮೇಲೆ ರಾಜ್ಯದ ಆಂತರಿಕ ಉತ್ಪನ್ನಕ್ಕೆ ಶೇಕಡ ಮೂವತ್ತೇಳು ಪಾಯಿಂಟ್ ಎಂಟರಷ್ಟು ಕೊಡುಗೆ ಬೆಂಗಳೂರು ನಗರ ನೀಡ್ತಾ ಇದೆ. ಮುಂದಿನ ಕ್ವಶನ್ ನಂಬರ್ ಹದಿನೇಳು, ಕಂಪ್ಯೂಟರ್ ಸಾಫ್ಟ್ವೇರ್ ಮತ್ತು ಎಲೆಕ್ಟ್ರಾನಿಕ್ಸ್ ರಫ್ತುಗಳಲ್ಲಿ ಕರ್ನಾಟಕ ರಾಜ್ಯವು ದೇಶದ ಒಟ್ಟಾರೆ ರಫ್ತಿನಲ್ಲಿ ಎಷ್ಟು ಪಾಲನ್ನ ಹೊಂದಿದೆ? ನೋಡಿ, ಇಂಥ ಪ್ರಶ್ನೆಗಳನ್ನೇ ಪರೀಕ್ಷೆಯಲ್ಲಿ ಕೇಳೋದು. ಇದರ ಉತ್ತರ ಮೂರನೇ ಒಂದು ಭಾಗಕ್ಕೂ ಹೆಚ್ಚು ನಮ್ಮ ಕರ್ನಾಟಕ ರಾಜ್ಯವು ದೇಶದ ಒಟ್ಟಾರೆ ರಫ್ತಿನಲ್ಲಿ ಯಾವುದರ ರಫ್ತು? ಕಂಪ್ಯೂಟರ್ ಸಾಫ್ಟ್ವೇರ್ ಮತ್ತು ಎಲೆಕ್ಟ್ರಾನಿಕ್ ರಫ್ತುಗಳಲ್ಲಿ ಮೂರನೇ ಒಂದು ಭಾಗಕ್ಕೂ ಹೆಚ್ಚು ಪಾಲನ್ನು ದೇಶದಲ್ಲಿ ಹೊಂದಿದೆ. ಮುಂದಿನ ಹದಿನೆಂಟನೇ ಪ್ರಶ್ನೆ, ಕೇಂದ್ರ ಸರ್ಕಾರವು ಯಾವ ಸಾಲಿನಲ್ಲಿ ಕರ್ನಾಟಕ ರಾಜ್ಯವನ್ನ ಅತ್ಯುತ್ತಮ ಕರಾವಳಿ ರಾಜ್ಯ ಅಂತ ಘೋಷಣೆ ಮಾಡಿದೆ? ನೋಡಿ, ವೆರಿ ಇಂಪಾರ್ಟೆಂಟು. ಇದರ ಉತ್ತರ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯವನ್ನ ಅತ್ಯುತ್ತಮ ಕರಾವಳಿ ರಾಜ್ಯ ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ, ಜಿಲ್ಲೆಗಳ ಪೈಕಿ ಬೆಂಗಳೂರು ನಗರ ಜಿಲ್ಲೆಯ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಥವಾ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಮೌಲ್ಯವು ಎಷ್ಟಿದೆ? ಜಿಲ್ಲೆಗಳ ಪೈಕಿ ಕೇಳ್ತಾ ಇದ್ದೇವೆ, ನಗರಗಳ ಪೈಕಿ ಕೇಳ್ತಾ ಇಲ್ಲ. ಬೆಂಗಳೂರು ಜಿಲ್ಲೆಯ ಪೈಕಿ human development index point seven three eight ಇದೆ.
ಕರ್ನಾಟಕ ರಾಜ್ಯವು ಅಥವಾ ಕರ್ನಾಟಕವು ಭಾರತ ಉಪಖಂಡದಲ್ಲಿ ಯಾವ ಭಾಗದಲ್ಲಿದೆ ಅಂದ್ರೆ ಲ್ಯಾಟಿಟ್ಯೂಡು ಲಾಂಜಿಟ್ಯೂಡ್ ಕೇಳ್ತಾ ಇದ್ದಾರೆ. ಓಕೆ, ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷ ಮತ್ತು ಹದಿನೆಂಟು ಡಿಗ್ರಿ ನಲವತ್ತೈದು ನಿಮಿಷ ಉತ್ತರ ಅಕ್ಕ ಅಕ್ಷಾಂಶ, ಆಮೇಲೆ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷ ಮತ್ತು ಎಪ್ಪತ್ತೆಂಟು ಡಿಗ್ರಿ ನಲವತ್ತು ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ನಮ್ಮ ಕರ್ನಾಟಕವು ಒಂದು ಭೂಮಂಡಲದಲ್ಲಿ ಕಂಡುಬರುತ್ತೆ. ತಾಲೂಕುಗಳ ಪೈಕಿ ಮಂಗಳೂರು ತಾಲೂಕು ಎಷ್ಟು ಎಚ್ ಡಿ ಐ ಮೌಲ್ಯದೊಂದಿಗೆ ಅಗ್ರ ಸ್ಥಾನದಲ್ಲಿದೆ? ನೋಡಿ, ಆವಾಗಲೇ ಜಿಲ್ಲಾವಾರು ನೋಡಿದ್ವಿ. ಇದು ತಾಲೂಕುಗಳ ಪೈಕಿ ಮಂಗಳೂರು ತಾಲೂಕು ಎಷ್ಟು ಎಚ್ ಡಿ ಐ ಮೌಲ್ಯದೊಂದಿಗೆ ಅಗ್ರ ಸ್ಥಾನದಲ್ಲಿದೆ? Point seven eight six. ಮುಂದೆ ಕ್ವಶನ್ ನಂಬರ್ ಟ್ವೆಂಟಿ ಟೂ, ಸುಸ್ಥಿರ ಅಭಿವೃದ್ಧಿ ಗುರಿಗಳು ಒಟ್ಟು ಎಷ್ಟಿವೆ? ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ಅಥವಾ ಎಸ್ ಡಿ ಜಿಗಳು ಎಷ್ಟಿವೆ ಅಂತ ಕೇಳಲಾಗ್ತಾ ಇದೆ. ಒಟ್ಟು ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳಿವೆ. ಗೂಗಲ್ ಅಲ್ಲಿ ನೋಡಿಕೊಂಡು ನೀಟಾಗಿ ನೋಡ್ಕೊಳ್ಳಿ, ಅಥವಾ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಗೆ ಈಗಾಗಲೇ ಲಿಸ್ಟ್ ಅನ್ನು ಕೊಡಲಾಗಿದೆ. ಒಂದರಿಂದ ಹದಿನೇಳರವರೆಗೆ ಒಟ್ಟು ಎಷ್ಟೆಷ್ಟು ಸುಸ್ಥಿರ ಅಭಿವೃದ್ಧಿ ಗುರಿಗಳು ಯಾವುದು, ಒಂದನೇ ಅಭಿವೃದ್ಧಿ ಗುರಿ ಯಾವುದು, ಎರಡನೇದು ಯಾವುದು ಡೀಟೇಲ್ ಆಗಿ ಕೊಡಲಾಗಿದೆ ನಮ್ಮ ಮಾಸಪತ್ರಿಕೆಯಲ್ಲಿ. ಮುಂದಿನ ಕ್ವಶನ್ ನಂಬರ್ ಟ್ವೆಂಟಿ ತ್ರೀ, ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಕರ್ನಾಟಕವು ಎಷ್ಟು ಜನಸಂಖ್ಯೆಯನ್ನ ಹೊಂದಿದೆ? ನೋಡಿ, ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಒಟ್ಟು ಆರು ಪಾಯಿಂಟ್ ಒಂದು ಒಂದು ಕೋಟಿ. ಎರಡ್ ಸಾವಿರದ ಇಪ್ಪತ್ತಕ್ಕೆ ಕರ್ನಾಟಕ ರಾಜ್ಯದ ಅಂದಾಜು ಮಾಡಲಾಗಿರುವಂತಹ ಜನಸಂಖ್ಯೆ ಎಷ್ಟು? ಆವಾಗಲೇ ನಾವು ಎರಡ್ ಸಾವಿರದ ಹನ್ನೊಂದರದ್ದು ನೋಡಿದ್ವಿ, ಈಗ ಎರಡ್ ಸಾವಿರದ ಇಪ್ಪತ್ತರದ್ದು ರೀಸೆಂಟ್ ಆಗಿ ಕೇಳಲಾಗ್ತಾ ಇದೆ. ಒಟ್ಟು ಅಂದಾಜು ಮಾಡಲಾಗಿರುವಂತಹ ಜನಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಂದ್ರೆ ಏಳು ಪಾಯಿಂಟ್ ಸೊನ್ನೆ ಏಳು ಕೋಟಿ ಜನಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಮುಂದಿನ ಕ್ವಶನ್ ನಂಬರ್ ಟ್ವೆಂಟಿ ಫೈವ್, ಜನಸಾಂದ್ರತೆ ಅಳೆಯುವಂತಹ ಸೂತ್ರ ಏನು? ಡೆನ್ಸಿಟಿ, ಆ ಪಾಪ್ಯುಲೇಷನ್ ಡೆನ್ಸಿಟಿಯನ್ನು ಅಳೆಯುವಂತಹ ಸೂತ್ರ ಏನು ಅಂದ್ರೆ ಒಟ್ಟು ಜನಸಂಖ್ಯೆ ಡಿವೈಡೆಡ್ ಬೈ ಒಟ್ಟು ಭೂಪ್ರದೇಶವನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಪಾಪ್ಯುಲೇಷನ್ ಡೆನ್ಸಿಟಿ ನಮಗೆ ಸಿಗುತ್ತೆ. ಮುಂದೆ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್, ಎರಡ್ ಸಾವಿರದ ಹನ್ನೊಂದರ ವೇಳೆಗೆ ಕರ್ನಾಟಕ ರಾಜ್ಯದ ಜನಸಾಂದ್ರತೆ ಎಷ್ಟಿತ್ತು? ಓಕೆ, ಪಾಪ್ಯುಲೇಷನ್ ಡೆನ್ಸಿಟಿ ಎರಡ್ ಸಾವಿರದ ಹನ್ನೊಂದಕ್ಕೆ ಓಕೆ ಜನಗಣತಿ ಆದಾಗ ಎಷ್ಟಿತ್ತು? ಮೂರ್ನೂರ ಹತ್ತೊಂಬತ್ತಿತ್ತು ಪಾಪ್ಯುಲೇಷನ್ ಡೆನ್ಸಿಟಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂತ ಕೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ, ದಟ್ಟಣೆ ಹೊಂದಿರುವಂತಹ ಜಿಲ್ಲೆ ಯಾವುದಂದ್ರೆ ಬೆಂಗಳೂರು ನಗರ ಜಿಲ್ಲೆ. ಕ್ವಶನ್ ನಂಬರ್ ಟ್ವೆಂಟಿ ಏಟ್, ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂದ್ರೆ ಆ ಜಿಲ್ಲೆಯಲ್ಲಿ ಒಂದು ಡೆನ್ಸಿಟಿ ಅಂದ್ರೆ ಒಂದು ಏರಿಯಾದಲ್ಲಿ ಇಂಥ ಇಂತಿಷ್ಟು ಚದರ ಕಿಲೋಮೀಟರ್ ಏರಿಯಾದಲ್ಲಿ ಇಷ್ಟೇ ಜನ ಇರ್ತಾರೆ ಅಂತ ಒಂದು ಥಿಯರಿ. ಓಕೆ, ಆವಾಗಲೇ ನಿಮಗೆ ಫಾರ್ಮುಲಾ ಹೇಳಿದ್ವಿ. ಕೊಡಗಿನಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಸಾಂದ್ರತೆ ಹೊಂದಿರುವಂತಹ ಒಂದು ಜಿಲ್ಲೆಯಾಗಿದೆ. ಕೊಡಗಿನಲ್ಲಿ ಅಷ್ಟು ಹೆಚ್ಚಾಗಿ ನಿಮಗೆ ಜನಸಂಖ್ಯೆ ಒಂದೇ ಜಾಗದಲ್ಲಿ ದಟ್ಟಣೆಯಾಗಿ ಕಂಡು ಬರುವುದಿಲ್ಲ. ಮುಂದೆ ಕ್ವಶನ್ ನಂಬರ್ ಟ್ವೆಂಟಿ ನೈನ್, ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಕರ್ನಾಟಕದಲ್ಲಿ ಮರಣ ಪ್ರಮಾಣ ಎಷ್ಟಿದೆ? ನೋಡಿ, ಎರಡ್ ಸಾವಿರದ ಹನ್ನೊಂದು ಕೇಳ್ತಾ ಇಲ್ಲ, ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಕೇಳಾಗ್ತಾ ಇದೆ. ಕರ್ನಾಟಕದಲ್ಲಿ ಮರಣ ಪ್ರಮಾಣ ಸಿಕ್ಸ್ ಪಾಯಿಂಟ್ ಟೂ ಪರ್ಸೆಂಟ್ ಇದೆ.
ನೆಕ್ಸ್ಟ್ ಕ್ವಶನ್ ನಂಬರ್ ತರ್ಟಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಲಿಂಗಾನುಪಾತ ಎಷ್ಟು? ಈ ಪ್ರಶ್ನೆಯನ್ನ ಎಷ್ಟು ಬಾರಿ ಕೇಳಿರ್ಬೋದು ಅಂದ್ರೆ ಸುಮಾರು ಈವರೆಗೆ ಒಂದು ಹದಿಮೂರರಿಂದ ಹದಿನಾಲ್ಕು ವರ್ಷಗಳಲ್ಲಿ ಪ್ರತಿ ವರ್ಷ ಫಿಕ್ಸ್ ಈ ಪ್ರಶ್ನೆ ಯಾವುದಾದ್ರೂ ಒಂದು ಪರೀಕ್ಷೆಯಲ್ಲಿ ಬಂದೇ ಇರುತ್ತೆ. ಇದರ ಉತ್ತರ ಒಂಬೈನೂರ ಎಪ್ಪತ್ಮೂರು, ಅಂದ್ರೆ ಒಂದು ಸಾವಿರಕ್ಕೆ ಒಂಬೈನೂರ ಎಪ್ಪತ್ಮೂರು. ಕ್ವಶನ್ ನಂಬರ್ ತರ್ಟಿ ಒನ್, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಎಷ್ಟು ಪುರುಷರಿದ್ರು? ಓಕೆ, ಪುರುಷರು ಎಷ್ಟಿದ್ರು? ಫಿಫ್ಟಿ ಪಾಯಿಂಟ್ ಏಟ್ ಪರ್ಸೆಂಟ್, ಮಹಿಳೆಯರು forty nine point two percent ಇದ್ರು. ಜಿಲ್ಲಾವಾರು ಲಿಂಗಾನುಪಾತದಲ್ಲಿ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಮೊದಲ ಸ್ಥಾನದಲ್ಲಿದೆ? ಇದರ ಉತ್ತರ ಉಡುಪಿ. ಅಂದ್ರೆ ಉಡುಪಿಯಲ್ಲಿ ಒಂದು ಸಾವಿರ ಪುರುಷರಿದ್ರೆ ಅವರಿಗೆ ಒಂದು ಸಾವಿರದ ತೊಂಬತ್ನಾಲ್ಕು ಮಹಿಳೆಯರಿದ್ದಾರೆ. ಹಿಂಗಾಗಿ ಉಡುಪಿಯಲ್ಲಿ ಲಿಂಗಾನುಪಾತ ಹೆಚ್ಚಾಗಿದೆ. ಜಿಲ್ಲಾವಾರು ಲಿಂಗಾನುಪಾತದಲ್ಲಿ ಕರ್ನಾಟಕದಲ್ಲಿ ಯಾವ ನಗರವು ಕೊನೆಯ ಸ್ಥಾನದಲ್ಲಿದೆ? ಕ್ವಶನ್ ನಂಬರ್ ತರ್ಟಿ ತ್ರೀ, ಇದರ ಉತ್ತರ ಬೆಂಗಳೂರು ನಗರ ಕೊನೆಯ ಸ್ಥಾನದಲ್ಲಿದೆ. ಬೆಂಗಳೂರಿನಲ್ಲಿ ಒಂದು ಸಾವಿರ ಪುರುಷರಿದ್ರೆ ಅವರಿಗೆ ಕೇವಲ ಒಂಬೈನೂರ ಹದಿನಾರು ಮಹಿಳೆಯರು ಮಾತ್ರ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಮಕ್ಕಳ ಲಿಂಗಾನುಪಾತ ಎಷ್ಟು? Okay, question number thirty four ಇದು ಒಂಬೈನೂರ ನಲವತ್ತೆಂಟು. Next question number thirty five, ಎರಡ್ ಸಾವಿರದ ಹನ್ನೊಂದನೇ ಸಾಲಿಗೆ ಕರ್ನಾಟಕದಲ್ಲಿ ಸಾಕ್ಷರತೆ ದರ ಎಷ್ಟು, ಲಿಟ್ರಸಿ ರೇಟ್ ಎಷ್ಟಿದೆ ಅಂತ ಕೇಳಲಾಗ್ತಾ ಇದೆ. Seventy five point three six. ಎರಡ್ ಸಾವಿರದ ಹನ್ನೊಂದನೇ ಸಾಲಿಗೆ ಕರ್ನಾಟಕದಲ್ಲಿ literacy rate seventy five point three six percentage ಇದೆ. ಮೈಸೂರಿನಲ್ಲಿ ರಾಜ ಸ್ಕೂಲ್ ಅನ್ನು ತೆರೆದವರು ಯಾರು? ಕ್ವಶನ್ ನಂಬರ್ ತರ್ಟಿ ಸಿಕ್ಸ್, ಮೈಸೂರಿನಲ್ಲಿ ರಾಜ ಸ್ಕೂಲ್ ತೆರೆದವರು ಯಾರು? ಮುಮ್ಮಡಿ ಕೃಷ್ಣರಾಜ ಒಡೆಯರು ಸಾವಿರದ ಎಂಟುನೂರ ಮೂವತ್ತ್ ಮೂರರಲ್ಲಿ. ಮುಂದೆ ಕ್ವಶನ್ ನಂಬರ್ ತರ್ಟಿ ಸೆವೆನ್, ವಿಜಯನಗರದ ರಾಜಧಾನಿ ಎಂಥದ್ದೆಂದರೆ ನೇತ್ರಪಟಲವು ಅಂತಹ ಇನ್ನೊಂದನ್ನ ನೋಡಿಲ್ಲ, ಕುತೂಹಲದ ಕಿವಿಗಳು ಇದಕ್ಕೆ ಸಮನ ಸಮನಾದುದು ಜಗತ್ತಿನಲ್ಲಿ ಇನ್ನೊಂದು ಇದೆ ಎಂದು ಕೇಳಿಲ್ಲ ಅಂತ ಹೇಳಿದವರು ಯಾರು? ಈ ವಾಕ್ಯಗಳನ್ನು ಗಮನಿಸಿ, ವೆರಿ ಇಂಪಾರ್ಟೆಂಟು. ಪರ್ಷಿಯಾ ದೇಶದ ರಾಯಭಾರಿ ಅಬ್ದುಲ್ ರಜಾಕ್ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದಾಗ ಈ ಒಂದು ವಾಕ್ಯವನ್ನ ಉದ್ಗಾರ ಮಾಡ್ತಾನೆ. ಯವನ ರಾಜ್ಯ ಸ್ಥಾಪನಾಚಾರ್ಯ ಎಂಬ ಬಿರುದು ಯಾರಿಗಿತ್ತು? ಓಕೆ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬಂತಹ ಬಿರುದು ಶ್ರೀಕೃಷ್ಣ ದೇವರಾಯನಿಗೆ ಇತ್ತು. ಕ್ವಶನ್ ನಂಬರ್ ತರ್ಟಿ ನೈನ್, ಕೃಷ್ಣ ದೇವರಾಯನನ್ನ ಒಬ್ಬ ಘನವಂತ ಅರಸು, ಭಾರಿ ನ್ಯಾಯಶೀಲ ಮನುಷ್ಯ ಅಂತ ಹೇಳಿರುವಂತಹ ಪ್ರವಾಸಿಗ ಯಾರು? ಓಕೆ, ಇದು ರಿಪೀಟ್ ಆಗಿದೆ, ಈ ಪ್ರಶ್ನೆಗಳು ರಿಪೀಟ್ ಆಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಫಾರ್ಟಿ ನೋಡಿ, ಕೃಷ್ಣ ದೇವರಾಯ ಬರೆದಿರುವಂತಹ ಜಾಂಬವತಿ ಕಲ್ಯಾಣ ನಾಟಕ ಯಾವ ಭಾಷೆಯಲ್ಲಿದೆ? ಕೃಷ್ಣ ದೇವರಾಯನ ಜಾಂಬವತಿ ಕಲ್ಯಾಣ ನಾಟಕ ಸಂಸ್ಕೃತದಲ್ಲಿದೆ. ನೆಕ್ಸ್ಟ್, ರಾಜ್ಯ ಕಾರ್ಯ ದುರಂದುರ ಎಂಬ ಅನ್ವರ್ಥನಾಮ ಪಡೆದಿರುವವರು ಯಾರು? ರಾಜ್ಯ ಕಾರ್ಯ ದುರಂದುರ ಎಂಬ ಅನ್ವರ್ಥನಾಮ ಪಡೆದಿರುವವರು ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಅವರು. Next question number forty two, ಯಾವ ದಿವಾನರ ಕಾಲದಲ್ಲಿ ಕೋಲಾರದಲ್ಲಿ ಬಂಗಾರದ ಗಣಿಗಾರಿಕೆ ಆರಂಭವಾಯಿತು? Very important. ಇದರ ಉತ್ತರ ಕೆ ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ ಕೋಲಾರದಲ್ಲಿ ಬಂಗಾರದ ಗಣಿಗಾರಿಕೆ, ಚಿನ್ನದ ಗಣಿಗಾರಿಕೆ ಆರಂಭ ಆಯಿತು. ಎಷ್ಟನೇ ಇಸ್ವಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ನೋಡೋಣ ಎಷ್ಟು ಜನ ಕರೆಕ್ಟ್ ಆಗಿ ಪ್ರಿಪೇರ್ ಆಗಿದ್ರಂತ. ಬೆಂಗಳೂರು ಹರಿಹರ, ಬೆಂಗಳೂರು ಹಿಂದೂಪುರ, ಬೆಂಗಳೂರು ಕೆಜಿಎಫ್ ರೈಲು ಮಾರ್ಗಗಳ ಕೆಲಸಗಳು ಯಾವ ದಿವಾನರ ಕಾಲದಲ್ಲಿ ಪೂರ್ತಿಯಾದವು? ಕ್ವಶನ್ ನಂಬರ್ ಫಾರ್ಟಿ ತ್ರೀ ಇದು. ಇದರ ಉತ್ತರ ಕೆ ಶೇಷಾದ್ರಿ ಅಯ್ಯರ್ ಅವರ ಕಾಲದಲ್ಲಿ ಈ ರೈಲು ಮಾರ್ಗಗಳ ಕೆಲಸಗಳು ಪೂರ್ಣವಾದವು. Next question number forty four, Mysuru civil services ಪರೀಕ್ಷೆಗಳನ್ನು ಆರಂಭಿಸಿರುವಂತಹ ದಿವಾನರು ಯಾರು? ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದರೆ, ಮುಂಬರುವಂತಹ ಪರೀಕ್ಷೆಯಲ್ಲೂ ಕೇಳ್ತಾರೆ, ಕೆ ಎಸ್ ಅಲ್ಲೂ ಕೇಳುವಂತಹ ಸಂಭವನೀಯತೆ ಜಾಸ್ತಿ ಇದೆ. ಕೆ ಶೇಷಾದ್ರಿ ಅಯ್ಯರ್ ಕೂಡ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಕ್ವಶನ್ ನಂಬರ್ ಫಾರ್ಟಿ ಫೈವ್, ವಾಣಿವಿಲಾಸ ಅಣೆಕಟ್ಟೆಯ ನಿರ್ಮಾಣಕ್ಕೆ ಕಾರಣವಾಗಿರುವಂತಹ ಮಾರಿಕಣಿವೆ ಯೋಜನೆ ಯಾರ ಗಣ್ಯ ಸಾಧನೆಯಾಗಿದೆ? ಮಾರಿಕಣಿವೆ ಯೋಜನೆ ಇದು ಕೂಡ ಕೆ ಶೇಷಾದ್ರಿ ಅಯ್ಯರ್ ಅವರ ಗಣ್ಯ ಸಾಧನೆಯಾಗಿದೆ. ಕನ್ಫ್ಯೂಸ್ ಆಗಬೇಡಿ, ದಿವಾನರು ಬಹಳ ಜನ ಆಳೋಗಿದ್ದಾರೆ ಮೈಸೂರು ಸಾಮ್ರಾಜ್ಯವನ್ನ, ಕನ್ಫ್ಯೂಸ್ ಆಗಬೇಡಿ. ಕ್ವಶನ್ ನಂಬರ್ ಫಾರ್ಟಿ ಸಿಕ್ಸ್, ಭೂಗರ್ಭ ಇಲಾಖೆಯನ್ನ ಯಾವ ಇಸವಿಯಲ್ಲಿ ಸ್ಥಾಪನೆ ಮಾಡಲಾಯಿತು? ಭೂಗರ್ಭ ಇಲಾಖೆಯನ್ನ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪನೆ ಮಾಡಲಾಯಿತು. Next question number forty seven, Sir M ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ರಾಜ್ಯದ ಸರ್ವ ವಿಧದ ಬೆಳವಣಿಗೆ ಯುಗ ಆರಂಭವಾಯಿತು. ಕೈಗಾರಿಕೆಯ ಕ್ಷೇತ್ರ ವಿಶೇಷವಾಗಿ ಬೆಳೆಯಿತು. ಅವರು ಜನರಲ್ಲಿ ಯೋಜನಾ ಮನೋಧರ್ಮವನ್ನು ಮೂಡಿಸಿ ಸ್ಪಷ್ಟವಾದ ಗುರಿಗಳನ್ನು ಇಟ್ಟುಕೊಂಡು ಅವುಗಳ ಸಾಧನೆಗೆ ಅಧಿಕಾರಿಗಳು, ಖಾಸಗಿ ಜನರು ಶ್ರಮಿಸುವಂತೆ ಮಾಡಿದರು ಅಂತ ಹೇಳಿದವರು ಯಾರು? ಪ್ರೊಫೆಸರ್ ಕೆ ಸಂಪದ್ಗಿರಿ ರಾಯರು ಈ ಒಂದು ಡೈಲಾಗ್ ಅನ್ನ ಹೇಳ್ತಾರೆ. Question number forty eight, Kannada Sahitya ಪರಿಷತ್ತನ್ನ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪಿಸಲು ಕಾರಣೀಕರ್ತರಾಗಿರುವಂತಹ ಮೈಸೂರಿನ ದಿವಾನರು ಯಾರು? ಇದರ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. Next question number forty nine, ಭದ್ರಾವತಿಯಲ್ಲಿ ಕಬ್ಬಿಣದ ಕಾರ್ಖಾನೆ, ಮೈಸೂರು ಬ್ಯಾಂಕ್ ಸ್ಥಾಪನೆ, ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನಲ್ಲಿ ಸರ್ಕಾರಿ ಸಾಬೂನು ಕಾರ್ಖಾನೆ, ಲೋಹದ ಕಾರ್ಖಾನೆ, ಚರ್ಮ ಹದ ಮಾಡುವ ಕ್ರೋಮ್ ಟ್ಯಾನಿಂಗ್ ಕಾರ್ಖಾನೆ ಇವು ಯಾರ ಕಾಲದಲ್ಲಿ ಸ್ಥಾಪನೆಯಾಗಿರುವಂತಹ ಯೋಜನೆಗಳಾಗಿವೆ? ವೆರಿ ಇಂಪಾರ್ಟೆಂಟ್. ಇಸ್ವಿಗಳನ್ನು ಸ್ವಲ್ಪ ಡೀಟೇಲ್ ಆಗಿ ನೀವು ಪುಸ್ತಕಗಳಲ್ಲಿ ಓದ್ಕೊಳ್ಳಿ. ಸರ್ ಎಂ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಇವೆಲ್ಲ ಯೋಜನೆಗಳು ಆರಂಭವಾದವು. Last question number fifty, Sir M ವಿಶ್ವೇಶ್ವರಯ್ಯನವರು ಯಾವ ಸಮಿತಿಯ ನೇಮಕದ ಬಗ್ಗೆ ಅಸಮಾಧಾನಗೊಂಡು ರಾಜೀನಾಮೆಯನ್ನ ನೀಡಿದರು? ತುಂಬಾ ಬಾರಿ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಮಿಲ್ಲರ್ ಸಮಿತಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ರಾಜೀನಾಮೆ ನೀಡ್ತಾರೆ, ದಿವಾನಗಿರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡ್ತಾರೆ. ಓಕೆ.
ಈ ಒಂದು ವಿಡಿಯೋ ಸರಣಿ ನಿಮಗೆ ಲೈಕ್ ಆಗಿತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಈ ಒಂದು ವಿಡಿಯೋಗೆ ವ್ಯೂಸ್ಗಳು ಜಾಸ್ತಿ ಬಂತು, ಲೈಕ್ಸ್ಗಳು ಜಾಸ್ತಿ ಬಂತು ಅಂದ್ರೆ ನೆಕ್ಸ್ಟ್ ವಿಡಿಯೋ ಸರಣಿ ಎರಡನೇದು ಕೂಡ ಬರುತ್ತೆ, ಅತಿ ಶೀಘ್ರದಲ್ಲೇ ಬರುತ್ತೆ. ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ಲಭ್ಯ ಇರುತ್ತೆ. ಇದ್ರ ಜೊತೆಗೆ ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆ ಕಾಪಿ ಕೂಡ ಫ್ರೀ ಆಗಿರುತ್ತೆ. ಮ್ಯಾಗಝಿನ್ ಎಂ ಆರ್ ಪಿ ಕೇವಲ ಐವತ್ತು ರೂಪಾಯಿ. ಓಕೆ, ಮಾರ್ಕೆಟ್ ಅಲ್ಲಿ ಐವತ್ತು ರೂಪಾಯಿ ಇದೆ, ಯಾವುದೇ ಬೆಲೆಗಳಲ್ಲಿ ಹೆಚ್ಚಳ ಆಗಿಲ್ಲ. ಐವತ್ತು ರೂಪಾಯಿಗೆ ಮಾಸಪತ್ರಿಕೆ ಸಿಗುತ್ತೆ. ಅದ್ರ ಜೊತೆಗೆ ಬಜೆಟ್ ಕಾಪಿ ಕೂಡ ನಿಮಗೆ ಫ್ರೀ ಆಗಿ ಸಿಗುತ್ತೆ, ಬುಕ್ಲೆಟ್ ಫ್ರೀ ಆಗಿ ಸಿಗುತ್ತೆ. ಪೋಸ್ಟ್ ಮೂಲಕ ಪಡಿಬೇಕನ್ನೋರು nine three eight zero four six three one nine six ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನೋಡ್ಕೋಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಿರುವಂತಹ ಒಂದು ಅಪ್ಡೇಟ್ಸ್ಗಳನ್ನು ಅಲ್ಲಿ ಪಡೆದುಕೊಳ್ಳಿ. ಧನ್ಯವಾದ.